ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಫಸುಪುಲವಾರಿಪಲ್ಲಿGHPS ಶಾಲೆಯಲ್ಲಿ ಚೇಳೂರು ಹೋಬಳಿ ಮಟ್ಟದ ಕೋರ್ ವಿಷಯಗಳ ಬೋಧಿಸುವ ಶಿಕ್ಷಕರ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶಿಕ್ಷಕರಿಗೂ ಮಕ್ಕಳು ಹೂವು ನೀಡಿ ಸ್ವಾಗತಿಸಿದರು. ನಂತರ ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಪ್ರಾರಂಭವಾಯಿತು. ತದನಂತರ ಇತ್ತೀಚೆಗೆ ದೈವಾಧೀನರಾದ ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ರವರಿಗೆ ಐದು ನಿಮಿಷಗಳ ಕಾಲ ಎಲ್ಲ ಶಿಕ್ಷಕರು ಮೌನಾಚರಣೆಯನ್ನು ನೆರವೇರಿಸಿದರು. ಐದು ಕ್ಲಸ್ಟರ್ಗಳ ಕೋರ್ ವಿಷಯ ಬೋಧಿಸುವ ಎಲ್ಲ ಶಿಕ್ಷಕರು, ಸಿ ಆರ್ ಪಿಗಳಾದ ಬಾಲಾಜಿ, ಮಂಜುನಾಥ್, ವಿಜಯಕುಮಾರ್, ನರೇಶ್, ಮುತ್ತಪ್ಪರವರು ಭಾಗವಹಿಸಿದ್ದರು. ವಿ ಸತ್ಯನಾರಾಯಣರವರು ಮಾತನಾಡಿ, ಗಣಿತವನ್ನು ಸರಳವಾಗಿ ಬೋಧಿಸುವ ಬಗ್ಗೆ ಮತ್ತು ಮಾನಸಿಕ ಸಾಮರ್ಥ್ಯ ಗಣಿತದ ಬಗ್ಗೆ ತಿಳಿಸಿದರು. ಅಮರಗುರು ಶಿಕ್ಷಕರು ಸಮಾಜ ವಿಜ್ಞಾನ ವಿಷಯವನ್ನು ಸರಳವಾಗಿ ಬೋಧಿಸುವ ಬಗ್ಗೆ ವಿವರವಾಗಿ ತಿಳಿಸುವಲ್ಲಿ ಯಶಸ್ವಿಯಾದರು. ಎಲ್ಲ ಶಿಕ್ಷಕರು ಆಸಕ್ತಿಯಿಂದ ಭಾಗವಹಿಸಿ ಆಲಿಸುತ್ತಿರುವ ದೃಶ್ಯ ಕಂಡುಬಂತು. ಕಾರ್ಯಕ್ರಮದ ನಂತರ ಎಲ್ಲ ಶಿಕ್ಷಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ.
ಹೊಸಲವಾರಪಲ್ಲಿ ಅಂತಂದ್ರೆ ಏನೋ ಒಂದು ವಿಶೇಷತೆ ಇದೆ ಇರುತ್ತೆ. ನಾವು ಕಳೆದ ಒಂದು ಮೂರು ದಿನಗಳ ಹಿಂದೆ ನಾವು ಐದು ಜನ ಒಂದು ಸಭೆ ಮಾಡ್ತೀವಿ. ಪ್ರತಿಯೊಂದು ಸಭೆ ಮಾಡೋಕ್ಕಿಂತ ಮೊದಲು ನಾವು ಸಿ ಆರ್ ಪಿಗಳು ಒಂದು ಸಭೆಯನ್ನು ಮಾಡ್ಕೊಂತೀವಿ. ಎಲ್ಲಿ ಮಾಡ್ಬೇಕು ಸಭೆ, ಹೇಗ್ ಮಾಡ್ಬೇಕು, ಯಾರು ಒಂದು ಜವಾಬ್ದಾರಿ ಕೊಡ್ಬೇಕು, ಯಾರು ಸಂಪನ್ಮೂಲಗಳನ್ನು ವ್ಯಕ್ತಿಗಳಾಗಿ ಯಾರನ್ನ ನಾವು ಆಯ್ಕೆ ಮಾಡ್ಕೋಬೇಕು, ಈ ರೀತಿ ನಾವು ಒಂದು ಪೂರ್ವ ಯೋಜಿತವಾಗಿ ಒಂದು ಸಭೆ ಮಾಡ್ಕೊಂತೀವಿ. ಆ ಒಂದು ಸಭೆಯಲ್ಲಿ ಈ ಕ್ಲಸ್ಟರ್ನ ನಮ್ಮ ಸಿ ಆರ್ ಪಿ ಮಿತ್ರರಾದಂತಹ ವಿಜಯ್ ಕುಮಾರ್ ಅವರು ಕಳೆದ ಒಂದು ಸಭೆಯಲ್ಲೇ ಹೇಳಿದ್ರು. ಇದಕ್ಕಿಂತ ಹಿಂದಿನ ಒಂದು ಮಾಸಿಕ ಏನ್ ಸಮಾಲೋಚನಾ ಸಭೆ ಇತ್ತು, ಅದರ ಹಿಂದಿನ ಸಭೆಯಲ್ಲಿ ಹೇಳಿದ್ರು, ಕೋರ್ ವಿಷಯ ಬಂದ್ಬಿಟ್ಟು ನಮ್ಮ ಕ್ಲಸ್ಟರ್ ಎಮ್ನಲ್ಗುಡ್ಲಪಲ್ಲಿಯಲ್ಲಿ ಮಾಡ್ಬೇಕು ಸರ್, ಯಾಕೆಂತಂದ್ರೆ ಇದು ಐದನೇ ಸಭೆ, ಇವತ್ತಿನ ಸಭೆಗೆ ಮುಕ್ತಾಯ ಆಗುತ್ತೆ. ಇನ್ನು ಆರನೇ ಸಭೆಯಲ್ಲಿ ಮೂರು ಸಭೆಗಳಿರ್ತಾವಷ್ಟೇ. ಹಾಗಾಗಿ ಆ ಮೂರನ್ನ ನಮ್ಮ ಹಂತದಲ್ಲೇ ಈ ಕಡೆ ಚೇಳೂರು ಚಾಕೇರಿಯಲ್ಲಿ ಹಂಚ್ಕೊಳ್ಳೋಣ. ಈ ಒಂದು ಡಿಸೆಂಬರ್ನ ಅಂತಿಮ ಸಭೆಯನ್ನು ನಮ್ಮ ಒಂದು ಕ್ಲಸ್ಟರ್ನಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಐದು ಜನ ಸಿ ಆರ್ ಪಿ ಮಿತ್ರರಲ್ಲಿ ಹೇಳಿದಾಗ ಖಂಡಿತವಾಗಿ ಮಾಡೋಣ. ಅದರಲ್ಲೂ ವಿಶೇಷವಾಗಿ ಯಾವ ಸ್ಕೂಲು ಅಂತ ಕೇಳಿದಾಗ ಅವ್ರು ಈ ತರ ಬಸ್ಲುವಾರ್ಪಲ್ಲಿ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾನು ಕೂಡ ಹಿಂದೆ ಇಲ್ಲಿ ಐದು ವರ್ಷ ಸಿ ಆರ್ ಪಿ ಕೆಲಸ ಮಾಡಿದ್ದೆ. ಅವಾಗಿಂದ ಈ ಒಂದು ಶಾಲೆ ಹೇಗೆ, ಇಲ್ಲಿರ್ತಕ್ಕಂಥ ಒಂದು ಮುಖ್ಯ ಶಿಕ್ಷಕರು ಇರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಯಾವ ತರ ಅನ್ನೋದು ನನಗೆ ಗೊತ್ತಿತ್ತು. ಅವರಿಗೆ ಸುಮಾರು ಮೂವತ್ತು ಪ್ಲಸ್ ವರ್ಷಗಳೊಂದು ಸರ್ವಿಸ್ ಆಗಿದ್ರು ಸಹ ಅದೇನು ಹಳೆ ಬೇರು ಹೊಸ ಚಿಗುರು ಅಂತಾರಲ್ಲ, ಆ ತರ ಅವರು
ಮೂವತ್ತಾರು ಮೂವತ್ತಾರು
ಸಾರಿ ಮೂವತ್ತಾರು ವರ್ಷ ಒಂದು ಸುದೀರ್ಘ ಸೇವೆ ನೋಡಿ, ಅಷ್ಟು ವರ್ಷಗಳ ಒಂದು ಸೇವೆ ಮಾಡಿ ಇನ್ನೂ ಹೊಸತನವನ್ನು ಉಳಿಸ್ಕೊಂಡಿದ್ದಾರೆ. ನಾವೆಲ್ಲ ಅವ್ರ ಹಿಂದೆ ಬಂದವರು. ನಾವು ಈಗ ಇಪ್ಪತ್ತೆರಡು ವರ್ಷ ನಾನು ಸರಿ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಮ್ಗೆ ಅನ್ಸ್ತದೆ ಸಾಕಪ್ಪ, ಈಗ ಏನಾದ್ರೂ ಒಂದಾಗ ತಳ್ಕೊಂಡು ಹೋಗೋಣ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ. ಬಟ್ ಅವ್ರು ಮೂವತ್ತಾರು ವರ್ಷ ಆದ್ರೂ ಏನಾದ್ರೂ ಒಂದು ಹೊಸತನ ಇರ್ತದೆ ಅವ್ರು ಮಾಡೋ ಕೆಲಸದಲ್ಲಿ. ಹಾಗಾಗಿ ಇಲ್ಲಿ ಬಂದು ಪ್ರಾರ್ಥನೆಯಲ್ಲೇ ನಮ್ಮೆಲ್ಲರ ಒಂದು ಮನಸ್ಸೂರೆ ಬಂತು. ಎಷ್ಟು ಒಂದು ಅಟ್ರಾಕ್ಷನ್ ಆಗಿತ್ತು ಅಂದ್ರೆ ಆ ಒಂದು ಪ್ರಾರ್ಥನೆ. ಆ ವಯಸ್ಸಲ್ಲೂ ಕೂಡ ಅವರು ಏನ್ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಇನ್ನೊಂದು ಮೂರರಿಂದ ನಾಲ್ಕು ತಿಂಗಳ ಅವರ ಸೇವೆ ನಮ್ಮ ಇಲಾಖೆಗೆ ಸಿಗ್ತದೆ. ಇಂಥ ಒಂದು ಸಂದರ್ಭದಲ್ಲೂ ಕೂಡ ಅವರು ತಮ್ಮದೇ ಆದಂತ ವೈಯಕ್ತಿಕ ವರ್ಚಸ್ಸನ್ನು ಉಳಿಸ್ಕೊಂಡು ಇಂತಹ ಸಭೆಗಳನ್ನು ಮಾಡೋದಕ್ಕೆ ಅವರ ಮೊದಲಿಂದಾನು ನಾನು ಇಲಾಖೆಗೆ ಬಂದಾಗಿಂದಾನು ನಾನು ಅಬ್ಸರ್ವ್ ಮಾಡ್ತಿದ್ದೀನಿ. ಅವರು ಒಂದು ನೇತೃತ್ವದಲ್ಲಿ ಒಂದು ಸಭೆ ಇರ್ಬೋದು, ಶಾಲೆ ಇರ್ಬೋದು, ಏನೋ ನಡೀತಿದೆ ಅಂತಂದ್ರೆ ಅಲ್ಲಿ ಏನೋ ಒಂದು ಹೊಸತನ ಇದ್ದೇ ಇರ್ತದೆ. ಆ ರೀತಿಯಲ್ಲಿ ಇವತ್ತಿನ ಒಂದು ನಮ್ಮ ಸಮಾಲೋಚನೆ ಸಭೆಗೆ ಅವರ ಒಂದು ಶಾಲೆಯ ವತಿಯಿಂದ ಸುಸಜ್ಜಿತವಾಗಿ ಒಂದು ಕೊಠಡಿಯನ್ನ ಸಿದ್ಧತೆ ಮಾಡಿ ಎಲ್ಲಾ ಶಿಕ್ಷಕರಿಗೂ ವಿಶೇಷವಾಗಿ ಆಹ್ವಾನ ಮಾಡಿ ನಮ್ಮೆಲ್ಲ ಸಿ ಆರ್ ಪಿ ಮಿತ್ರರಿಗೂ ಸಂತೋಷ ಆದ ರೀತಿಯಲ್ಲಿ ಇವತ್ತಿನ ಒಂದು ಸಭೆ ಅವರ ಮನಸ್ಸಿನಲ್ಲಿ, ಎಲ್ಲರ ಒಂದು ಮನಸ್ಸಿನಲ್ಲಿ ಅಚ್ಚಿಳಿದು ಉಳಿ ಉಳಿತಕ್ಕಂಥ ಒಂದು ಕೆಲಸವನ್ನು ಅವರು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ಈ ಒಂದು ಶಾಲೆಯ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರಿಗೆ ನನ್ನ ಪರವಾಗಿ ಮತ್ತು ನಮ್ಮ ಎಲ್ಲ ಸಿ ಆರ್ ಪಿಗಳ ಪರವಾಗಿ, ವಿಶೇಷವಾಗಿ ಈ ಕ್ಲಸ್ಟರ್ನ ಒಂದು ಸಿ ಆರ್ ಪಿ ಮಿತ್ರರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು.
ಬಾಲಾಜಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಟೈಮ್ ಏನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಒಂದೇ ಸಲ ನೇರವಾಗಿ ತರಗತಿಗಳು ಪ್ರಾರಂಭಿಸೋಣ. ಈಗ ಈ ಗಣಿತ ಇಲ್ಲಿ ಮಾಡೋ ಶಿಕ್ಷಕರು ಸುಮಾರು ಜನ ಇದ್ದಾರೆ. ಗಣಿತದಲ್ಲಿ ಹೆಚ್ಚು ನಾಲೆಡ್ಜ್ ಕೂಡ ನಾಲೆಡ್ಜ್ ಕೂಡ ಹೊಂದಿದ್ದೀರಾ. ಆದ್ರೆ ಈಗ ನಿಮ್ ಕ್ಲಾಸ್ ಕೊಡುವಂಥವ್ರು ಏನಪ್ಪ ಅಂದ್ರೆ ಅವ್ರು ಮಾಡ್ತಾರೆ.
ಹಾ, ಬೇರೆ ಬೇರೆ ಕಡೆಯವರೆಲ್ಲ, ನಾವು ಸ್ಕೂಲಲ್ಲಿ ಇದ್ದಾಗ ಬೇರೆ ಬೇರೆ ಕಡೆಯವರೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರ್ತಾರೆ. ಬೇರೆ ಇತಿಹಾಸ ಇದು ಮಾಡ್ಬೇಕು, ಅದು ಮಾಡ್ಬೇಕು, ಅಷ್ಟು ನಾಲೆಜ್ ಅನ್ನು ಹೊಂದಿದ್ದಾರೆ ನಮ್ಮ ಶಾಲೆಯ.